ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನಿ. ನಾನು ಮತ್ತು ತನು ಆಟೋದಾಗ ಹೊಂಟೀವಿ, ಅರುಣಾಕರ್ ಮನೆಗೆ ಹೊಂಟೀವಿ. ಆ ಈ ಸರಿ ದಸರಾಕ್ ಹೋಗ್ಲೇನೇ ಇಲ್ಲ. ಎವ್ರಿ ದಸರಾ ಅವ್ರ ಮನೆಗೆ ನಮ್ಮ ಹೋಗಿರ್ತೀವಿ, ಊಟ ಮಾಡ್ಕೊಂಡು ಬಂದಿರ್ತಿದ್ವಿ. ಯಾಕಂದ್ರೆ ಅಕ್ಕರ ಮನ್ಯಾಗ ಘಟಸ್ಥಾಪನೆ ಇರ್ತಿತ್ತು. ಬಟ್ ಈ ಸರಿ ಸ್ವಲ್ಪ ಅಸ್ತವ್ಯಸ್ತನ ಆಯ್ತು ನಮ್ಮ ಮನೆ ಒಳಗ. ನೋಡಿದ್ರಿ, ಅಪ್ಪಾಗ ಹುಷಾರಿರ್ಲಿಲ್ಲ, ನಾನು ಕೆಲವೊಂದು ಆರ್ಡರ್ಸ್ ಇದ್ವು. ಹಿಂಗಾಗಿ ಈ ವರ್ಷ ಅಕ್ಕನ ಮನೆಗೆ ಹೋಗಕ್ಕಾಗಿಲ್ಲ. ಸೊ ಇವತ್ತು ಹೊಂಟೇನಿ. ಇವತ್ತು ಒಂದು ರೀಸನ್ಗೆ ಹೊಂಟೇನಿ. ಯಾವ್ದಕ್ಕೆ ಹೊಂಟೇನಿ ಏನು ನಿಮ್ಗೆ ಅವ್ರ ಮನೆಗೆ ಹೋದ್ಮೇಲೆ ಗೊತ್ತಾಗ್ತೈತಿ. ನನಗೆ ಮತ್ತೆ ತಂಗಿ ಜಾಯ್ನ್ ಆಗ್ತಾಳಲ್ಲೇ. ಸೊ ನಾನು ತಂಗಿ ಕೂಡ ನಾ ಹೊಂಟೀವಿ. ಬರ್ರಿ, ಹೋಗಿ ಬರೋಣಂತ. ಯಾವ ಕಾರಣಕ್ಕೆ ಹೊಂಟೇನಿ ಅದನ್ನ ನಿಮ್ಗೆ ಶೇರ್ ಮಾಡ್ತೀನಂತ. ತನು
ಎಲ್ಲರಿಗೂ ನಮಸ್ಕಾರ.
ನೋಡ್ರಿ, ಸೊ ಶ್ವೇತಾಗೂ ಭೇಟಿ ಆದ್ವಿ ಫಸ್ಟ್ ಬಂದ ತಕ್ಷಣ. ಆ್ಯಕ್ಚುಲಿ ಶ್ವೇತಾನ ಕಡೆನ ಬಂದೇವು ನಾವು.
ಹಾ, ಏನ್ ಕೆಲ್ಸ ಐತೆ ಅನ್ನೋದು ನೋಡೋಣ ಬರ್ರಿ.
ಶ್ವೇತಾನ ಹತ್ರನ ಕೆಲಸ ಐತೆ ನಮ್ದು. ಹಾಂ, ಶ್ವೇತಾನ ಹತ್ರನ ಮೇನ್ ಕೆಲಸ ಐತಿ, ಅದಕ್ಕೆ ಬಂದೀವಿ. ಬರ್ರಿ ಒಳಗೆ ಹೋಗೋಣಂತ. ಅಕ್ಕ ಮಾಮ ಎಲ್ಲ ಒಳಗದಾರ, ಹೋಗೋಣ. ಬಂದೀವ್ರಿ ಮಾಮಾರ, ಆರಾಮಿದ್ದೀರಾ? ನೀವು ಹೊಂಟ್ರಿ ಫಂಕ್ಷನಿಗೆ?
ಇಲ್ಲ ಇಲ್ಲ, ನಾ ಹೊಂಟೀನಿ.
ಇಲ್ಲನ? ಹಂಗನ?
ಹ್ಮ್, ನಮ್ ಫ್ರೆಂಡ್
ನಾನು ರೆಡಿ ಆಗ್ಯಾರಲ್ಲ ಅದಕ್ಕೆ. ಹಾಯ್ ಅಕ್ಕ.
ಸ್ಕೂಲು ಹಾಯ್.
ಸ್ಯಾಟರ್ಡೆ ಇವತ್ತು ರಜೆ.
ಓ, ನಾ ಅದ ಅನ್ಕೊಂಡಿದ್ದೆ ಸೊಸಿ
ಹಾಂ, ಇವತ್ತು ಏ ಇಲ್ಲ ಇಲ್ಲ, ಮತ್ತು ನಾ ಎಲ್ಲಾರು ಹೋದ್ನಂದ್ರೆ
ಅಲ್ಲ ಬಿಟ್ಟು ಬರ್ತಾಳೋ ಅನ್ಕೊಂಡಿದ್ದೆ.
ಒಟ್ಟ ಬಿಡುದಿಲ್ಲ.
ಹ್ಮ್.
ದಸರಾ ಬರೋಕ್ಕಾಗ್ಲಿಲ್ಲಕ್ಕ.
Thank you thank you. ಈಗ ಬಂದೆಲ್ಲ
ಏ ಹಾಂ,
ಮತ್ತು ಸಿಹಿ ಹುಣ್ಣಿಗೆ ಹೋಯ್ತು.
ಕಾವೇರಿ ಹೋದ್ಲಕ್ಕ?
ಹೋದ್ಲು ಡ್ಯೂಟಿಗೆ.
ಹೌದಾ?
ಹ್ಞೂ, ಒಂಬತ್ತಂದ್ರೆ ಹೊಕ್ಕಾಳಾಕಿ.
ಹ್ಮ್.
ಆಕಿ ಹೋದ್ಲು. ನೋಡ್ರಿ ಸ್ನೇಹಿತರೆ, ಪ್ರತಿ ಸರಿ ಘಟಸ್ಥಾಪನಕ್ಕೆ ಬರ್ತಿದ್ವಿ, ಬರೋಕ್ಕಾಗಿಲ್ಲ. ನಮಸ್ಕಾರ ಮಾಡೋಣ.
ಹಾ, ತಗೊಂಡೆ. ಹಾ, ಅಲ್ಲ ಅಲ್ಲ, ಅದು ಬೇರೆ ಬೇರೆ ಎಲ್ಲ ಐತೆ. ಅದು ಹನ್ನೆರಡು ನೂರು ರೂಪಾಯಿ ಐತೆ.
ನಡಿಪ,
ಹುಡುಗಿ ಹುಡುಗಿ
ಮಾತಾಡ್ಸ ನೋಡಲ್ಲ ಅಜ್ಜ.
ಹಾಂ
ಹಾಂ, ಹುಡುಗಿ ಭಾಳ ಅದಾಳ್ರಿ ಆಕಿ.
ನಾ ಬರೋದಿಲ್ಲ.
ಹಾಂ ಹಾಂ, ಪಕ್ಕ.
ವಿಡಿಯೋ ಮಾಡ್ತೇನೆ.
ಹಾಂ ಅಕ್ಕ. ಸ್ನೇಹಿತರೆ, ಶ್ವೇತಾಂದು ಕೂಡ ಯೂಟ್ಯೂಬ್ ಚಾನೆಲ್ ಐತಿ. ಅದ್ರ ಜೊತೆಗೆ ಆಕೆನೂ ಕೂಡ ಈಗ ಸಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಯಾಳ, ಲಕ್ಷ್ಮೀ ಫ್ಯಾಷನ್ ಆ್ಯಂಡ್ ಸ್ಯಾರೀಸ್ ಅಂತ ಹೇಳಿ. ನೋಡ್ತಾ ಇರ್ಬೋದು ನೀವು, ತೋರಿಸ್ತಾ ಇದ್ದೀನಿ. ಮತ್ತು ಸ್ಟಾರ್ಟ್ ಮಾಡ್ಯಾಳ ಅಂದ್ಗುಟ್ಲೆ ಅಂದರೆ ಅದು ಈಗ ಸ್ಟಾರ್ಟ್ ಮಾಡ್ಯಾಳ್ರಿ ಆಕಿ, ಹೊಸದಾಗಿ ಈಗ ಸ್ಟಾರ್ಟ್ ಮಾಡ್ಯಾಳ. ಮತ್ತು ನಾವು ಕೂಡ ಮಕ್ಕಳದೇನೋ Shopping ಆಯಿತು, ಬಟ್ ಲಕ್ಷ್ಮಿಗೆ ಸೀರೆ ಬೇಕಲ್ರಿ, ಅದಕ್ಕೋಸ್ಕರ ಮತ್ತು ಬೇರೆ ಕಡೆ ಯಾಕೆ ಹೋಗಬೇಕು, ನಮ್ಮ ಹುಡುಗಿನ ಸ್ಟಾರ್ಟ್ ಮಾಡ್ಯಾಳ, ನಮ್ಮ ಕಡೆಯಿಂದ ಏನಾದರೂ ಆಕಿಗೂ ಒಂಚೂರು ಹೆಲ್ಪ್ ಆಗ್ತೈತಲ್ಲ ಅಂದ್ಕೊಂಡು ನಾವು ಇವತ್ತು ಶ್ವೇತಾ ಕಡೆ ಬಂದ್ವಿ. ಬಟ್ ಆಕೇನು ನನಗೆ ಒಂಚೂರು ಹೇಳಿರಲಿಲ್ಲ, ಅಕ್ಕ ನಾನು ಸ್ಟಾರ್ಟ್ ಮಾಡೀನಿ ಬಾ ಹಂಗೆ ಹಿಂಗೆ ಅಂತ ಹೇಳಿ.
ಮೀನ್ಸ್ ವಿಡಿಯೋ ತಗೋ ಹಂಗೇನು ಏನು ನನಗೇನು ಹೇಳಿದ್ದಿಲ್ಲ. ಬಟ್ ನಾನಾಗ್ಲೇನ ಇಲ್ಲ ತೊಗೊಂಡು ಬಂದ್ರಾಯ್ತು, ನಾವು ಹೋಗಿ ನಾವು ಏನೋ ಒಂಚೂರು ಹೆಲ್ಪ್ ಆಗುತ್ತಲ್ಲ ಬಿಸ್ನೆಸ್ ಮಾಡೋರಿಗೆ ಅಂತ ಹೇಳಿ. ಯಾಕಂದ್ರೆ ನೀವೆಲ್ಲ ಸ್ನೇಹಿತರು ನನಗೆ ಹೆಂಗೆ ಹೆಲ್ಪ್ ಮಾಡಾಕತ್ತೀರಿ, ಸಹಾಯ ಮಾಡಾಕತ್ತೀರಿ, ಆಕಿಗೂ ಒಂಚೂರು ನಮ್ಮ ಕಡೆಯಿಂದ ಏನಾದರೂ ಆಗಲಿ ಅಂತ ಹೋಗಿದ್ವಿ. ಆ್ಯಕ್ಚುಲಿ ತಂಗಿನೂ ಬರೋಕಿದ್ಲು. ಹೋಗಿ ಈಗ ಹೊಸ್ದಾಗಲ್ವಾ, ಸೊ ಒಂದೊಂದು ಒಂದೊಂದು ಕಲೆಕ್ಷನಲ್ಲೇ ಒಂದಿಷ್ಟಿಷ್ಟು ಪೀಸನ್ನು ಸಾರಿನ ತೊಗೊಂಡು ಬಂದಿದ್ಲಕ್ಕಿ. ಅದನ್ನು ಒಟ್ಟಾರೆಯಾಗಿ ನನ್ನ ಕಡೆ ಏನೇನು ಅದಾವು ನೋಡಕ್ಕ, ಇಲ್ಲ ಈ ಥರ ಅದಾವು ಅಂತಂಗೆಲ್ಲ ತೋರಿಸ್ತಾ ಇದ್ಲು ಸ್ನೇಹಿತರೆ.
ಈ ಒಂದು ರಾಯಲ್ ಬ್ಲೂ ಏನು ನೋಡಕತ್ತೀರಿ ನೀವು, ಮೈಸೂರು ಕ್ರೇಪ್ ಸಿಲ್ಕ್ ಅಂತೇವಿ ಎಲ್ಲ, ಈಗ ಭಾರಿ ಟ್ರೆಂಡ್ ಒಳಗಿರುವಂಥ ಸೀರೆ. ಈ ರಾಯಲ್ ಬ್ಲೂನ ಚಿನ್ನಗೋಸ್ಕರ ತಂಗಿ ತೊಗೊಂಡ್ಲ ರೀ ಈ ಕಲರಲ್ಲೇ. ಇದ್ರಾಗ ಒಂದು ನಾಲ್ಕೈದು ಕಲರ್ ಇದ್ವು, ಬಟ್ ರಾಯಲ್ ಬ್ಲೂನ ಇಷ್ಟ ಆಯ್ತು. ಮಗಳು ಬಂದಿದ್ಲು, ತಂಗಿ ಮಗಳು ಇಬ್ಬರು ಅವರು ಬಂದ್ರೆ ನಾನು ನೋಡೋದ್ರೊಳಗೆ ಅಂದ್ರೆ ಅದನ್ನು ತಂಗಿ ಮಗಳಿಗೋಸ್ಕರ ಅದನ್ನು ತಂಗಿ ತೊಗೊಂಡ್ಲ. ಇದಾದ ನಂತರ ಕಾವೇರಿಗೋಸ್ಕರ ನಾನು ತೊಗೊಳೋದಿತ್ತು, ಹಬ್ಬಕ್ಕೋಸ್ಕರ ಆಕೆಗೆ ಸೀರೆ ಕೊಡ್ಸೋದಿತ್ತು. ಇದ್ರೊಳಗೆ ಆಕೆಗೆ ವಿಡಿಯೋ ಕಾಲ್ ಮಾಡಿದ್ದೆ ನಾನು. ಆ್ಯಕ್ಚುಲಿ ಚಿನ್ನುಗೆ ಏನು ತೊಗೊಂಡ್ವಿಲ್ಲ, ಅದ್ರೊಳಗೆ ನಾನು ಸ್ಕೈ ಬ್ಲೂ ತೊಗೋಬೇಕಂದೆ, ಬಟ್ ಆಕೆಗೆ ಆಮೇಲೆ ಇದು ಇಷ್ಟ ಆಯಿತು, ಪರ್ಪಲ್. ಈಗೇನು ತೊಗೊಂಡು ನೋಡತ್ತೀರಿ ಗ್ರ್ಯಾಂಡ್ ಅಂದ ಪರ್ಪಲ್, ಇದನ್ನು ಆಕೆ ಲೈಕ್ ಮಾಡಿದ್ಲು. ಆಕೆಗೆ ಕಾವೇರಿಗೆ ನಾನು ವಿಡಿಯೋ ಕಾಲ್ ಮಾಡಿದ್ದೆ, ನನಗೆ ಇದು ಇಷ್ಟ ಆಗೈತೆ ಆಂಟಿ ಅಂದ್ಲು. ಸೊ ಇದನ್ನು ಆಕೆಗೆ ನಾನು ದೀಪಾವಳಿಗೋಸ್ಕರ ತೊಗೊಂಡೆ ನೋಡ್ರಿ ಸ್ನೇಹಿತರೆ. ಯಾಕಂದ್ರೆ ಮೊನ್ನೆ ಬರ್ತಡೇಗೆ ಡ್ರೆಸ್ ಮಟ್ರಿಯಲ್ ಕೊಟ್ಟೆ ಬಿಟ್ಟಿದ್ದೆ, ಮತ್ತು ಆಕಿನೂ ಡ್ರೆಸ್ ತೊಗೊಂಡಿದ್ಲು ಬರ್ತಡೇಗೆ, ಹೀಗಾಗಿ ನಾನು ಸಾರಿನ ಕೊಡಿಸಿದೆ. ಅದಾದ ನಂತರ ಶ್ವೇತಾನ್ ಹತ್ರ ಸಾರಿ ಪೇಟಿ ಕೊಟ್ಟು ಅವೈಲೇಬಲ್ ಇರ್ತಾವೆ. ಹಾಗೆ ಲೆಗ್ಗಿನ್ಸು, ಕುರ್ತೀಸು ಫೈವ್ ಎಕ್ಸ್ ಎಲ್ ಮಟನೂ ಕುರ್ತೀಸ್ ಸಿಗ್ತಾವ್ರಿ ಆಕೆ ಕಡೆ. ಆಮೇಲೆ ಏನೈತಿ ಲೆಗ್ಗಿನ್ಸ್ ಹೇಳೋದು ಹಾಗೆ ಲೆಗ್ಗಿನ್ಸ್ ಕೂಡ, ನೈಟೀಸು ಎಲ್ಲನೂ ಸಿಗ್ತಾವೆ. ಸೊ ಒಳ್ಳೆ ಕ್ವಾಲಿಟಿಯಲ್ಲಿ ಅದಾವೆ, ಪ್ರೈಸು ರೀಸನಬಲ್ ಅನಿಸಿದ್ದು ನನಗೆ. ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿರಿ, ನಂಬರಂತೂ ನಾನು ಹಾಕಿರ್ತೀನಿ ಇನ್ನೊಂದು ಸರಿ ಕಾಂಟ್ಯಾಕ್ಟ್ ಮಾಡಿ. ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಕುರ್ತಿ ಆಗಿರ್ಬೋದು, ಲೆಗ್ಗಿನ್ಸ್ ಆಗಿರ್ಬೋದು, ಸಾರಿ ಆಗಿರ್ಬೋದು, ಯಾವ್ದು ಇಷ್ಟ ಸ್ಕ್ರೀನ್ಶಾಟ್ ಮೇಲೆ ನೀವು ಆರ್ಡ್ರ್ ಮಾಡ್ಕೊಳ್ಬೋದು. ನಾನು ಈ ವಿಡಿಯೋ ಕೆಳಗೇನು ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಲ್ಲ ಸ್ನೇಹಿತರೆ, ಅಲ್ಲೇ ಶ್ವೇತಾನ್ ನಂಬರ್ ಕೂಡ ಆ್ಯಡ್ ಮಾಡಿರ್ತೀನಿ. ಆಮೇಲೆ ಆಕಿದ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಅಲ್ಲಿ ಅಪ್ಡೇಟ್ ಕೊಡ್ತಿರ್ತಾಳೆ ಆಕಿ. ಮತ್ತು ಇನ್ಸ್ಟಾಗ್ರಾಮು ಫೇಸ್ಬುಕ್ನಾಗೂ ಆಕಿ ಆ್ಯಕ್ಟಿವ್ ಇರ್ತಾಳೆ. ಆಮ್ಯಾಗ ಏನು ಹೊಸ ಸ್ಟಾಕ್ ತರಿಸ್ತಾಳಲ್ಲ ಅದನ್ನೆಲ್ಲ ಅಲ್ಲೇ ಅಪ್ಡೇಟ್ ಮಾಡಿ ಶೇರ್ ಮಾಡ್ತಾ ಇರ್ತಾಳೆ. ನೀವು ಚೆಕ್ಔಟ್ ಮಾಡಿಕೊಂಡು ಯಾವ್ದು ಬೇಕು ಅದನ್ನು ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ನಾನಿಲ್ಲೇ ಈ ಒಂದು ಆರೆಂಜ್ ಮತ್ತು ಪರ್ಪಲ್ ಕಾಂಬಿನೇಷನ್ ಏನೈತಲ್ರಿ, ಈ ಸೀರೆನ ನಮ್ಮನೆ ಲಕ್ಷ್ಮಿಗೆ ತೊಗೊಂಡೆ ನೋಡ್ರಿ ನಾನು. ಆ ಸೀರೆ ಅಂತೂ ಕಾವೇರಿಗೆ ಹಬ್ಬ ಕೊಟ್ಕೊಳ್ಳಿ ಅಂತಲೇ ತೊಗೊಂಡಿದ್ದು. ಇದನ್ನು ಲಕ್ಷ್ಮಿಗೆ ಉಡ್ಸಿದ್ರಾಯ್ತು ಅಂತ ಹೇಳಿ ಈ ಒಂದು ಸೀರೆನ ತೊಗೊಂಡೆ. ಸೊ ಇವೆರಡು ಸೀರೆನ ನಾ ತೊಗೊಂಡೆ. ಇಲ್ಲಿ ಇಟ್ಟಿದ್ವಿಷ್ಟೂ ತಂಗಿ ತೊಗೊಂಡ್ಲ ನೋಡ್ರಿ. ಮತ್ತು ಇದು ನೆವಿ ಬ್ಲೂ ಏನು ತೊಗೊಂಡಿದ್ಲಲ್ರಿ, ರಾಯಲ್ ಬ್ಲೂ, ಅದ್ರೊಳಗೆ ಕಲರ್ಸ್ ಇನ್ನೂ ಚೆಕ್ಔಟ್ ಮಾಡಕತ್ತಿದ್ಲ ತಂಗಿ. ಬಟ್ ಫೈನಲ್ ಆಗಿ ರಾಯಲ್ ಬ್ಲೂನ ತೊಗೊಂಡ್ವಿ. ಅದು ರಾಯಲ್ ಬ್ಲೂ ಫೈನಲ್ ಮಗಳಿಗೋಸ್ಕರ ಆದಮೇಲೆ ಲಕ್ಷ್ಮಿಗೆ ಮನೆ ಲಕ್ಷ್ಮಿಗೆ ಉಡ್ಸಾಕ ಒಂದು ಸೀರೆ ಲೈಕ್ ಆತ ಆಕಿಗೆ ಆ್ಯಕ್ಚುಲಿ. ಮತ್ತು ಅದೊಂದು ಸೀರೆ ತೊಗೊಂಡ್ಲ. ಹಾಗೆ ಅವ್ರ ಅತ್ತೆಯವ್ರಿಗೂ ಒಂದು ಸೀರೆನ ತೊಗೊಂಡ್ಲು. ಹಬ್ಬದ ಬಟ್ ಸೀರೆ ಶಾಪಿಂಗ್ ಒಂದು ಮೂರು ಸೀರೆನ ತೊಗೊಂಡ್ಲು. ಆಮೇಲೆ ಏನೈತಿ ನಾನು ಎರಡು ಸೀರೆನ ತೊಗೊಂಡು ಈಗೇನೈತಿ ಟಿಫನು ಚಹಾ ಮಾಡಿದ್ಲ ನಮ್ಮಕ್ಕ. ಎಷ್ಟು ಹೇಳಿದ್ರು ಕೇಳಲೇನೇ ಇಲ್ಲ, ಹೋದ್ಗುಟ್ಲೇನ ಮಾಡು ಅಂದ್ಲು. ನಾವು ಅದನ್ನು ಟಿಫನ್ ಮಾಡ್ಕೊಂಡು ಹೋಗಿದ್ವಿ ವಲ್ವಾ ಅಂತಂದೆ.
ಮತ್ತು ಮೊನ್ನೆನೂ ಬರಲಿಲ್ಲ ದಸರಾದಾಗ, ಈಗೂ ಏನು ಒಲ್ಲೆ ಅಂತೀರಿ ಅಂತ ಹೇಳಿ ಸಿಟ್ಟು ಮಾಡ್ಕೊಂಡ್ಲು. ಆದರೂ ಬಿಡಲೇನೇ ಇಲ್ಲ. ಏನು ಮಾಡಿದ್ಲಪ್ಪ ಅಂದ್ರೆ ತೋಸಿ ಚುರ್ಮರಿ ಮಾಡಿ ಚಹಾ ಮಾಡಿದ್ಲು. ಮತ್ತು ನಾಷ್ಟ ಮಾಡಿದೆ, ನಾನು ಒಬ್ಬಾಕೆ ಮಾಡಿದೆ, ನನ್ನ ಮಗಳು ಮಾಡಿದ್ಲು ಅಷ್ಟನ. ತಂಗಿದು ಟಿಫನ್ ಆಗಿತ್ತಂತ, ತಮ್ಮಂದು ಟಿಫನ್ ಆಗಿತ್ತು, ಅವ್ರು ಏನು ಮಾಡಲಿಲ್ಲ, ಚಹಾ ಅಷ್ಟೇ ಕುಡಿದ್ರು. ಮತ್ತು ಮತ್ತಷ್ಟು ಹರಟಿ ಮಾಮಾರ ಜೊತೆ ಸ್ವಲ್ಪ ಕಾಮಿಡಿ ಎಲ್ಲ ಮಾಡಿ ತೊಗೊಂಡಂಥ ಸೀರೆ ತೊಗೊಂಡು ಮನೆ ಕಡೆ ಹೊರಟ್ವಿ. ಸೀರೆ ಅಂತೂ ಇಷ್ಟ ಆದವು, ಸೀರೆ ತೊಗೊಂಡ್ವಿ. ಒಂದು ತೊಗೋಕೆ ಬಂದು ಎರಡು ಮೂರು ತೊಗೊಂಡು ಹೊಂಟ್ವಿ. ನೀವು ಕೂಡ ಆಕಿದ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡಿರಿ. ನಿಮಗೂ ಏನಾದರೂ ಇಷ್ಟ ಆದ್ರೆ ಖಂಡಿತವಾಗ್ಲೂ ನಾ ಫೋನ್ ನಂಬರ್ ಕೊಟ್ಟಿರ್ತೀನಿ, ನೀವು ಕೂಡ ಸ್ಕ್ರೀನ್ಶಾಟ್ ತೆಗೆದು ಆರ್ಡ್ರ್ ಮಾಡಿಕೊಂಡು ತೊಗೊಳ್ರಿ. ರೀಸನೇಬಲ್ ಆಗದವು, ಕ್ವಾಲಿಟಿನೂ ಚೆನ್ನಾಗದಾವು ಸ್ನೇಹಿತರೆ. ಏನಿಲ್ಲ, ನಮ್ಮಂಥ ಹೆಣ್ಮಕ್ಳು ಸ್ವಾಭಿಮಾನದಿಂದ ಸ್ವತಂತ್ರವಾಗಿ ಬದುಕಬೇಕನ್ನುವಂಥ ನಮ್ಮಂಥ ಹೆಣ್ಮಕ್ಳಿಗೆ ಎಲ್ಲ ಸ್ನೇಹಿತರು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀವಿ. ಒಂದು ಒಳ್ಳೆ ದಾರಿಯಲ್ಲಿ ಬದುಕನ್ನು ಕಟ್ಕೊಳ್ಬೇಕಂತ ಹೇಳಿ ಹೋರಾಡ್ತಾ ಇರ್ತೀವಿ. ನಿಮ್ಮೆಲ್ಲರ ಒಂದು ಪ್ರೀತಿ ಸಪೋರ್ಟು ಯಾವಾಗ್ಲೂ ನಮ್ಮ ಜೊತೆಗಿರಲಿ ಅಂತ ಕೇಳ್ಕೊಳ್ತೇನೆ ಸ್ನೇಹಿತರೆ. ಆತ
ಐತಿ.
ಇಲ್ಲ, ಇನ್ನೊಂದೈತಿ.
ಎರಡು ತಿಂದೇನು ಅಕ್ಕಿ ಕೊಡು.
ಹೇ, ನುಂಕಲಾಕಿ
ಇಲ್ಲ, ನಾನು ಉಂಗುಳ ಅದು ತಿನ್ನುದು ಉಗುಳುದು, ತಿನ್ನುದು ಉಗುಳುದು, ತಿನ್ನುದು ಉಗುಳುದು, ತಿನ್ನುದು ಉಗುಳುದು.
ನೀ ತಿನ್ನಾತಿ ಕೊಡು ಪಾಪ. ನುಂಗ್ಬೇಡ
ತಗೋ, ಇದ್ರೊಳಗಿನ ತೆಗಿ.
ಅಷ್ಟೇ.
ನುಂಗ್ಬೇಡ.
ಅಟ್ಟ ಮತ್ತ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ರೀ, ಸಂಡೇ ಮಾರ್ನಿಂಗ್. ಬೆಳಗ್ಗೆ ಬೆಳಗ್ಗೆನ ನಾನು ನೋಡ್ರಿ ಚಕ್ಲಿ ಮಾಡಾಕತ್ತೀನಿ. ಆರ್ಡ್ರ್ ಇತ್ತು, ಹೀಗಾಗಿ ಮತ್ತು ಇವತ್ತು ಸ್ವಲ್ಪ ಕ್ಲೀನಿಂಗ್ ತಕ್ಕೋಬೇಕಂತ ಹೇಳಿ ಕ್ಲೀನಿಂಗ್ ತೆಗಿದ್ರೊಳಗೆ ಅಂದ್ರೆ ಮುಗಿಸ್ಬಿಟ್ರಾತು ಚಕ್ಲಿದು ಅಂತ ಹೇಳಿ ಬೆಳಗ್ಗೆ ಎದ್ದ ತಕ್ಷಣನ ಚಕ್ಲಿ ಮಾಡಾಕತ್ತೀನಿ ನಾನು. ಮಸ್ತ್ ಅಂದ್ರೆ ಮಸ್ತ್ ಬರಾಕತ್ತಿದ್ದು ಚಕ್ಲಿ ಮಾತ್ರ, ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ನಿಮ್ಗೆ. ಮತ್ತೇನೈತಿ ಸ್ನೇಹಿತರೆ, ಇದಾದ ನಂತರ ನಾವು ಹೇಳಿದ ಹಾಗೆ ಸ್ವಲ್ಪ ದೀಪಾವಳಿ ಕ್ಲೀನಿಂಗನ್ನು ಸ್ಟಾರ್ಟ್ ಮಾಡ್ಕೊಳ್ತೀವಿ. ಯಾಕಂದ್ರೆ ದೊಡ್ಡ ಹಬ್ಬ ರೀ ನಮ್ಮ ಮನೆಯೊಳಗೆ, ಈ ಹಬ್ಬಕ್ಕೆ ನಾವೆಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ದೆ ನಿಮ್ಗೆ. ಬಟ್ ಅಡುಗೆ ಮನೆ ಒಂದು ಬಿಟ್ಟು ಉಳ್ದದಂತ ಮಾಡ್ಕೊಳ್ತೀವಿ. ಅಡುಗೆ ಮನೆ ಏನು ಕೈ ಹಚ್ಚಂಗಿಲ್ಲ ಈಗ. ಮೊನ್ನೆ ಶ್ರಾವಣದಾಗ ಅಡುಗೆ ಮನೆ ಏನೈತೆಲ್ಲ ಡೀಪ್ ಕ್ಲೀನ್ ಮಾಡ್ಕೊಂಡಿದ್ದೈತಿ. ಆಮ್ಯಾಗ ಏನಂದ್ರೆ ಸದ್ಯಕ್ಕೆ ನನಗೆ ಆರ್ಡ್ರಸ್ ಅದಾವ್ರಿ, ಹಿಂಗಾಗಿ ಇದನ್ನೆಲ್ಲ ಕಿತ್ಕೊಂಡು ಕುಂತ್ರೆ ನನಗೆ ಟೈಮ್ ಸಾಕಾಗಂಗಿಲ್ಲ. ಎಲ್ಲ ಆರ್ಡ್ರಸ್ ನಾನು ಕವರ್ ಮಾಡಿ ಕೊರಿಯರ್ ಮಾಡಬೇಕಾಗ್ತೈತಿ. ಮತ್ತು ಇನ್ ಟೈಮ್ ಅಂದ್ರೆ ಬಿಫೋರ್ ಫೆಸ್ಟಿವಲ್ ಬಿಫೋರ್ನ ಎಲ್ಲ ನನ್ನ ಸ್ನೇಹಿತರಿಗೆ ರೀಚ್ ಆಗಬೇಕು, ಯಾವುದೇ ಟೆನ್ಷನ್ ಆಗಿರಬಾರ್ದು. ಮುಟ್ಲಿಲ್ಲ ಅಂತ ನನಗೆ ಟೆನ್ಷನ್ ಆಗಿರಬಾರ್ದು, ಹಬ್ಬಕ್ಕೆ ಏನಪ್ಪ ಬರಲೇ ಇಲ್ಲಲ್ಲ ಅಂತ ಅವ್ರಿಗೂ ಟೆನ್ಷನ್ ಆಗಿರಬಾರ್ದು. ಹೀಗಾಗಿ ಆಲ್ಮೋಸ್ಟ್ ನಾನು ಸ್ಯಾಟರ್ಡೆ ಅವ್ರಿಗೆ ಅವ್ರ ಮನೆಗೆ ತಲುಪೋ ಹಾಗೆ ನಾನು ಕಳಿಸ್ಬೇಕು, ಕೊರಿಯರ್ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ನಾನು ಇವತ್ತಿಂದ ಎಲ್ಲ ನನ್ನ ಸ್ನೇಹಿತರ ಆರ್ಡರ್ಸ್ನ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಅಂದ್ರೆ ಬುಧವಾರ ಗುರುವಾರ ಎರಡು ದಿವ್ಸ ನಾನು ಕೊರಿಯರ್ ಮಾಡಲೇಬೇಕಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟೀನಿ. ಎರಡು ದಿನ ಮೂರು ದಿನ ಬೇಕೇ ಬೇಕು, ಹೀಗಾಗಿ ಸ್ಯಾಟರ್ಡೇವರೆಗೆ ರೀಚ್ ಆಗೇ ಆಗ್ತಾವೆ ಅನ್ನೋ ಒಂದು ಯೋಚನೆಯಲ್ಲೇ ನಾನು ಸ್ಟಾರ್ಟ್ ಮಾಡ್ಕೊಂಡೀನಿ ಸ್ನೇಹಿತರೆ. ಯಾಕಂದ್ರೆ ಒಂದೇ ಐಟಮ್ ಇರಂಗಿಲ್ಲ, ಸಾಕಷ್ಟು ಇರ್ತಾವೆ. ಮತ್ತು ನನ್ನೆಲ್ಲ ಸ್ನೇಹಿತರು ದೀಪಾವಳಿಗೆ ಸಾಕಷ್ಟು ಜನ ಆರ್ಡರ್ಸ್ ಕೊಟ್ಟಾರ, ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಅದಕ್ಕೋಸ್ಕರ ನಾವೇನು ಮಾಡ್ತೀವಪ್ಪ ಅಂದ್ರೆ ಅಡುಗೆ ಮನೆ ಒಂದು ಬಿಟ್ಟು ಹಾಲು ಮತ್ತು ಹಿಂದಿಂದ ಏನೈತಲ್ರಿ ಅದನ್ನು ಕ್ಲೀನ್ ಮಾಡ್ಕೋಬೇಕಂತ ಹೇಳಿ.
ಹೂವ
ಮತ್ತು ಎತ್ತರಕ್ಕಿರೋದ್ರಿಂದ ಸ್ವಲ್ಪ ಲ್ಯಾಡರ್ ತರಿಸ್ಕೊಂಡಿದ್ದೆ ನಾನು ತಂಗಿ ಮನೆಯಿಂದ, ಮಾಮನ ತೊಗೊಂಡು ಬಂದಿದ್ರು. ತೊಗೊಂಡು ಬಂದ್ಮೇಲೆ ಮತ್ತು ಅವ್ರಿಗೆ ಹೇಳಿದೆ, ಸ್ವಲ್ಪ ಎತ್ತರದಿದ್ದಿದ್ದು ನೀನು ಹೊಡೆದು ಕೊಟ್ಬಿಡಪ್ಪ, ಕೆಳಗಿಂದ ನಾವು ಕ್ಲೀನ್ ಮಾಡ್ಕೊಳ್ತೀವಂತ. ಬಟ್ ನಮ್ಮ ಮಾಮ ನಿಮಗೆ ಗೊತ್ತಾನೆ ಐತಿ, ಯಾವುದೂ ಇಲ್ಲ ಅನ್ನಂಗಿಲ್ಲ, ಹೆಲ್ಪ್ ಮಾಡೇ ಮಾಡ್ತಾರೆ.
ತನು, ನೀವು ಒಳಗೆ ಹೋಗ. ಇದು ವರ್ಷ ಮಟ ನೀವನ್ನೆಲ್ಲ ತಗೊಂಡು ನಿಂದಿರ್ಬೇಡ ಇಲ್ಲಿ.
ಸೊ ಅದೇ ರೀತಿ ನಮ್ಗೆ ಮ್ಯಾಲಿಂದೆಲ್ಲನೂ ಎತ್ತರಕ್ಕಿದ್ದಿದ್ದೆಲ್ಲನೂ ಧೂಳ ಹೊಡೆದು ಕೊಡಾಕತ್ತಿದ್ರು.
ಏ ದುರ್ಗಮ್ಮನ ಫೋಟೋ ಏ
ಮೇನ್ ಅಂದ್ರೆ ಎಲ್ಲ ಕ್ಲೀನಿಂಗ್ ಕಾವೇರಿನ ನೋಡ್ಕೊಂಡ್ಲಂತನೇ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ನಾನು ಅಡುಗೆ ಮನೆಯೊಳಗೆ ಬ್ಯುಸಿ ಇದ್ದೆ, ಆಕಿನ ಮಾಡ್ಕೊಂಡ್ಲು ಎಲ್ಲ ಸ್ವಚ್ಛ ಅಂದ್ರೆ ಎರಡು ರೂಮಿಂದೆಲ್ಲ ಡೀಪ್ ಕ್ಲೀನ್ ಆಕಿನ ಮಾಡ್ಕೊಂಡ್ಬಿಟ್ಲು.
ಬಾಯ್, ಇಲ್ಲಿ ನಿಂದಿರಿ, ಇಲ್ಲಿ ತಾಕೊಂಡ್ರು. ಅಲ್ಲಿ ಹೋಗ್ಬೇಡ.
ಅವತ್ತು ರಜಾ ಮಾಡಿಸಿದ್ದೆ ನಾನು ಸಂಡೇ ದಿವಸ, ಇಲ್ಲವ ಇವತ್ತು ಹೋಗಬೇಡ, ಇವತ್ತೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ, ರಜಾ ತೊಗೊಂಬಿಡು ಸಂಡೇ ಅಂತ ಹೇಳಿ ಹೇಳಿದ್ದೆ ಖರೆ. ಬಟ್ ನಾನು ಆಕಿಗೆ ಕೈಗೂಡಕ್ಕಾಗ್ಲೇನ ಇಲ್ಲ, ಯಾಕಂದ್ರೆ ನನಗೆ ಆರ್ಡ್ರಸದ್ದು ನನಗೊಂದು ಚೂರು ಏನಂದ್ರೆ ಟೆನ್ಷನ್ ಆಗಿಬಿಟ್ಟಿತ್ತು ಆರ್ಡರ್ಸ್ ಜಾಸ್ತಿ ಇರೋದು. ಮತ್ತು ನಾ ಒಬ್ಬಾಕೆ ಮಾಡೋಕ್ಕೆ ನನಗೆ ಯಾರನ್ನಾರು ಕರ್ಕೊಂಡು ಮಾಡೋದಂದ್ರೆ ನನಗೆ ಸಮ ಅನ್ಸಂಗಿಲ್ಲ.
ಅಲ್ಲಿ ಹೊರಗೆ ಗಾದಿ ಅದು ಇಟ್ಟಾರಲ್ಲ, ಅಲ್ಲಿ ಹೋಗಿ ಸುಮ್ ಕುಂಡ್ರು.
ಅದಕ್ಕೋಸ್ಕರ ನನಗೊಂಚೂರು ಟೆನ್ಷನ್ ಟೆನ್ಷನ್ ಚಾಲೂ ಆಗಿಬಿಟ್ಟಿತ್ತು.
ಅಲ್ಲಿ ಹೊರಗಿಂದೆಲ್ಲ ಸ್ವಚ್ಛ ಮಾಡೋ ಮಟ
ಭಾಳ ಅದವ್ವ ನಾನು ಮಾಡಿರ್ತೇನೆ, ನೀನು ಇದು ಮಾಡ್ಕೊ ಅಂತ ಪಾಪ ಆಕಿ ಎರಡೂ ತಾನ ಕ್ಲೀನ್ ಮಾಡ್ಕೊಂಡ್ಲ ರೀ.
ನಾನು ಬರ್ತೇನೆ ಅಲ್ಲೇ.
ನೋಡ್ತಾ ಇರ್ಬೋದು, ಹಾಲ್ ಆಗಿರ್ಬೋದು ಇದಾಗಿರ್ಬೋದು ಎಲ್ಲ ನೀಟಾಗಿ ತೆಗೆದು ಹೊಳ್ಳೆ ಧೂಳ ಹೊಡೆದು ಹೊಳ್ಳೆ ಅವನ್ನೆಲ್ಲ ಸೆಲ್ಫ್ ಗಿಲ್ಫ್ ಎಲ್ಲನೂ ನೀಟಾಗಿ ಒರೆಸ್ಕೊಂಡು ಹೊಳ್ಳೆಲ್ಲ ಜೋಡಿಸ್ಕೊಂಡ್ಲು. ಸೊ ಅವೆರಡು ರೂಮ್ ಅಂತೂ ಡೀಪ್ ಕ್ಲೀನ್ ಅಂತೂ ಆಗೇ ಆಯಿತು. ಮತ್ತು ಬಂದ್ರೆ ಹಾಸಿಗೆ ತೊಳೆಯೋದಂದ್ರೆ ಯಾವಾಗ ಏನು ಹೊಲಸಾಗಿರ್ತಾವಲ್ರಿ, ತೊಳೆದು ಹಾಕೇ ಹಾಕಿರ್ತೀವಿ. ಮೊನ್ನೆನೂ ನಿಮಗೆ ತೋರಿಸಿದ್ದೆ ನಾನು. ಸೊ ಹೀಗಾಗಿ ಹಾಸಿಗೆ ಇದಕ್ಕೆ ಗೋಜಿಗೆ ಹೋಗಿಲ್ಲ ಅಂತಲೇ ಹೇಳ್ಬೋದು. ಮತ್ತೇನು ಧೂಳ ತೆಗಿತಿದ್ರು ಮತ್ತು ಒಳಗಡೆ ಇಟ್ಟರೆ ಇನ್ನೂ ಧೂಳು ಆಗ್ತಾವು, ಮತ್ತು ಬಿಸಿಲು ಚಕ ಚಕ್ಕಿತ್ತು ಅಂತ ಹೇಳಿ ಸ್ವಲ್ಪ ಬೆಡ್ ಗಿಡ್ಡ ಸ್ವಲ್ಪ ಎಲ್ಲನೂ ಬಿಸಿಲಿಗೆ ಒಣಗಿ ಹಾಕಿದ್ವಿ ನೋಡ್ರಿ ನಾವು. ಮಸ್ತ್ ಅಂದ್ರೆ ಮಸ್ತ್ ಒಣಗಿದ್ವು. ಹೇಳ್ದ ಹಾಗೆ ಅವಾಗ ಅವಾಗ ಎಲ್ಲ ತೊಳೆದಿದ್ವು ಅದಾವ, ಹಾಸಿಗೆದು ಏನು ಟೆನ್ಷನ್ ಮಾಡ್ಕೊಳಂಗಿಲ್ಲ ಈಗ. ಸೊ ಈ ರೀತಿಯಾಗಿ ಹಬ್ಬದ ಒಂದು ಕ್ಲೀನಿಂಗನ್ನು ನಡೀತಾ ಇತ್ತು. ಆರ್ಡ್ರಸ್ ನಡುವೆನ ಆರ್ಡ್ರಸ್ ಕೈ ಹಚ್ಚಿದೆ ಅಂದ್ರೆ ಅದನ್ನು ಮಾಡೋಕ್ಕಾಗಂಗಿಲ್ಲ. ಮತ್ತು ಕಾವೇರಿಗೂ ರಜೆ ಇರಂಗಿಲ್ಲ ರೀ, ಆಕಿ ಡ್ಯೂಟಿಗೆ ಹೋಗೋಕೆ. ಮತ್ತು ನನಗೆ ಆರ್ಡರ್ಸ್ ಮಾಡಬೇಕು, ಕ್ಲೀನಿಂಗ್ ಮಾಡ್ಕೊಳ್ಬೇಕು, ಎರಡೂ ನನಗೆ ನಿಭಾಯ್ಸೋಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ಈ ಒಂದು ದಿವಸ ಮುಗಿಸ್ಕೊಂಬಿಟ್ರಾತಂತ ಹೇಳಿ ನಾವು ಮಾಡ್ಕೊಂಡ್ವಿ. ಸೊ ಅಂತೂ ಇಂತೂ ದೀಪಾವಳಿದ ಹೆಚ್ಚು ಕಡಿಮೆ Shopping ಆದಂಗನ, ಯಾಕಂದ್ರೆ ಡ್ರೆಸ್ ಗಿಸ್ ಏನು ತೊಗೊಳ್ಳುವಂಥ ಗೋಜಿಗೆ ಹೋಗಂಗಿಲ್ಲ ರೀ. ಎಲ್ಲನೂ ಅಂದ್ರೆ ಸಾಧ್ಯ ಇಲ್ಲಲ್ರಿ ಸ್ನೇಹಿತರೆ. ಸಾಕು ಲಕ್ಷ್ಮಿಗೆ ಸೀರೆ ಆಯ್ತು, ಸಾಕು ಇಷ್ಟೇನ Shopping ಆಯ್ತು. ಹಾಗೆ ಮನೆ ಕ್ಲೀನಿಂಗನು ಮುಗ್ದಂಗನ.
ಮತ್ತೇನು ರೀ, ಹಬ್ಬಕ್ಕೆ ಉಳ್ದಂತೆ ತಯಾರಿ ಮಾಡ್ಕೊಳ್ಳೋದು. ಮತ್ತು ನಿಮ್ಮದೆಲ್ಲ ಕ್ಲೀನಿಂಗು ಎಲ್ಲ ಹೆಂಗೆ ಮುಗ್ದೈತೆ ಇಲ್ಲೋ, ನಿಮ್ಮದೆಲ್ಲ ತಯಾರಿ ಹೆಂಗೆ ನಡ್ದೈತಿ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಯಾರೆಲ್ಲ ಆರ್ಡ್ರ್ ಕೊಟ್ಟಿದ್ರಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಮತ್ತು ನನ್ನ ಆರ್ಡ್ರ್ ಒಳಗೆ ಬಾದಾಮ್ ಪೂರಿನೂ ಇತ್ತು ಈ ಸರಿ. ಸೊ ಅವ್ರಿಗೆ ಕೂಡ ಫ್ರೆಶ್ ಆಗಿ ಅಂದ್ರೆ ಈವ್ನಿಂಗ್ ನೆಕ್ಸ್ಟ್ ಡೇ ಈವ್ನಿಂಗ್ ನಾ ಕಳ್ಸೋಕಿದ್ದೆ. ಸೊ ಹಿಂದಿನ ದಿವ್ಸ ಮಾಡಿದೆ, ಯಾಕಂದ್ರೆ ಇವು ಸ್ವಲ್ಪ ಆರ್ಬೇಕ್ರಿ, ಮಾಡಿದ ತಕ್ಷಣ ಪ್ಯಾಕ್ ಮಾಡೋಕೆ ಬರೋಂಗಿಲ್ಲ. ಹಿಂದಿನ ದಿವ್ಸ ಮಧ್ಯಾಹ್ನ ಮೇಲೆ ನಾ ಏನು ಮಾಡಿದೆ, ಬಾದಾಮ್ ಪೂರಿನ ಮಾಡ್ತಾಯಿದ್ದೆ ನೋಡ್ರಿ. ಇದು ಸೋಮವಾರ ರೀ, ಸೋಮವಾರ ಮಧ್ಯಾಹ್ನದ ಒಂದು ಟೈಮು ಬಾದಾಮ್ ಪೂರಿನ ಫ್ರೈ ಮಾಡ್ತಾಯಿದ್ದೆ ನಾನು. ಪಾಕ ಆಲ್ರೆಡಿ ಮಾಡಿಟ್ಟಿದ್ದೆ. ಸೊ ಇದನ್ನೆಲ್ಲನೂ ಮಾಡಿಬಿಟ್ಟು ನಂತರದಲ್ಲಿ ಪಾಕದಲ್ಲಿ ಡಿಪ್ ಮಾಡಿದರೆ ಬ ಮಸ್ತ್ ಅಂದ್ರೆ ಮಸ್ತ್. ಹೆಂಗಂದರೆ ಇವು ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಜ್ಯೂಸಿ, ಟೇಸ್ಟಿ, ಮಸ್ತ್ ಅಂದ್ರೆ ಮಸ್ತ್ ಸ್ವೀಟಾಗಿ ಸಖತ್ತಾಗಿ ಬರ್ತಾವ್ರಿ ಬಾದಾಮ್ ಪೂರಿ. ಸೊ ಅವನು ಕೂಡ ಮಾಡಿದೆ ನೋಡ್ರಿ ಸ್ನೇಹಿತರೆ. ಈ ರೀತಿಯಾಗಿ ನಂದು ಒಂದು ಬಿಸ್ನೆಸ್ ನಡೆದೈತೆ ಅಂತಲೇ ಹೇಳ್ಬೋದು. Thank you so much ಮತ್ತೊಮ್ಮೆ ಎಲ್ಲ ನನ್ನ ಸ್ನೇಹಿತರಿಗೆ. ಪಾಕದಲ್ಲಿ ಡಿಪ್ ಮಾಡಿ ಮಾಡಿ ಹೆಂಗೆ ಇಡ್ತೀವಲ್ರಿ, ಅದ್ರ ಮೇಲೆ ಸ್ವಲ್ಪ ಅಲಂಕಾರಕ್ಕೋಸ್ಕರ ಕೊಬ್ಬರಿ, ಒಣ ಕೊಬ್ಬರಿ ತುರಿನ ಸ್ವಲ್ಪ ಈ ರೀತಿಯಾಗಿ ಸ್ಪ್ರೆಡ್ ಮಾಡೋದು ನೋಡೋಕ್ಕೂ ಚಂದ ಅನ್ನಿಸ್ತಾವ ಮತ್ತು ಟೇಸ್ಟ್ ಅನ್ನಿಸ್ತಾವ ಅಂತ ಹೇಳಿ. ಇದೆಲ್ಲ ಮುಗಿದಾದ ನಂತರ ಇದರ ನೆಕ್ಸ್ಟ್ ಡೇ ಅಂದ್ರೆ ವೆನಸ್ಡೇ ಈವ್ನಿಂಗ್ ರೀ, ವೆನಸ್ಡೇ ಈವ್ನಿಂಗ್ ನಾನು ಮತ್ತೆ ಶೇರ್ ಮಾಡಾಕತ್ತೀನಿ. ಈಗ ಆಲ್ರೆಡಿ ಮೂರು ಕಸ್ಟಮರ್ದು ರೆಡಿ ಆಗೈತಿ, ಪ್ಯಾಕಿಂಗ್ ಆಗ್ಬೇಕ್ರಿ ಇದು. ಮೂರು ಜನ ಸಬ್ಸ್ಕ್ರೈಬರ್ಸದ್ದು ಹಬ್ಬದ ಆರ್ಡ್ರ್ ರೆಡಿ ಅದಾವ ನೋಡ್ರಿ ಸ್ನೇಹಿತರೆ. ಸೊ ಇಟ್ಟಿದ್ದೀನಿ. ಇದಕ್ಕೆ ಬೇಸನ್ ಲಡ್ಡು ಒಂದು ಹಾಕಬೇಕು, ಅದನ್ನೊಂದು ಏನಪ್ಪ ಅಂದ್ರೆ ತೂಕ ಮಾಡಿ ಇಡಬೇಕು. ರೆಡಿ ಐತಿ ಬೇಸನ್ ಲಡ್ಡು, ಮಾಡಿಟ್ಟೀನಿ, ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಅದೊಂದು ಹಾಕ್ಬಿಟ್ರೆ ಮೂರು ರೆಡಿ ಅದಾವ ಇವು. ಅಂದ್ರೆ ಯಾವ ರೆಡಿ ಅದಾವಲ್ಲ ಇವನ್ ಜಸ್ಟ್ ಪ್ಯಾಕ್ ಮಾಡಿಟ್ಟು ಇನ್ನೊಂದಿಷ್ಟು ಅದಾವೆ, ಕೊರಿಯರ್ ಹೋಗೋಣ ಅದಾವ, ಅವನ್ನ ಮಾಡ್ಕೋಬೇಕು. ಅದಕ್ಕೆ ನಿಪ್ಪಟ್ಟು ಮತ್ತು ಚಕ್ಲಿ ಶಾರ್ಟೇಜ್ ಐತಿ, <laughs> ಮಾಡ್ಕೋಬೇಕು. ಅದನ್ನ ಮಾಡಿಕೊಂಡು ಅವ್ನ ನಂತರದಲ್ಲಿ ಅವ್ನು ಬಂದು ಪ್ಯಾಕ್ ಮಾಡ್ತೀನಿ. ಒಟ್ಟಾರೆಯಾಗಿ ಇವತ್ತು ಕೊರಿಯರ್ದಿಷ್ಟು ಮುಗಿಸ್ಬಿಡ್ಬೇಕಂತ ಮಾಡೀನಿ ಸ್ನೇಹಿತರೆ. ಇವತ್ತು ಆಲ್ರೆಡಿ ವೆನಸ್ಡೇ. ಸೊ ವೆನಸ್ಡೇ ಇದ್ರಿಂದ ಯಾಕಂದ್ರೆ ರೀಚ್ ಆಗಕ್ಕೂ ಟೈಮ್ ಬೇಕಾಗ್ತೈತಲ್ರಿ, ಆ ಹಬ್ಬದೊಳಗೆ ರೀಚ್ ಆಗಲಿ ಸ್ನೇಹಿತರಿಗೆ ಪ್ರಾಬ್ಲಮ್ ಆಗೋದು ಬೇಡ ಅಂತ. ಇದು ಬಾದಾಮ್ ಪುರಿ ರೀ ಸ್ನೇಹಿತರೆ, ಉಳ್ದಂತೆ ಗೊತ್ತಾಗ್ತಾ ಇರ್ಬೋದು ನಿಮಗೆ. ಸೊ ನೋಡ್ರಿ, ಅದಕ್ಕೋಸ್ಕರ ಸ್ವಲ್ಪ ಬಿಫೋರ್ನ ಕಳ್ಸಾಕತ್ತೀನಿ ನಾನು, ಮತ್ತು ಲೇಟಾಗಿ ಪ್ರಾಬ್ಲಮ್ ಆಗೋದು ಬೇಡ. ಇವತ್ತು ಬುಧವಾರ ಕಳ್ಸಿದ್ನಿ ಅಂದ್ರೆ ಅವರಿಗೆ ಶುಕ್ರವಾರ ಇಲ್ಲ ಶನಿವಾರ ರೀಚ್ ಆಗೇ ಆಗ್ತಾವು. ಹಿಂಗಾಗಿ ಸ್ನೇಹಿತರೆ, ಇದು ಬಿಜಾಪುರ ಹೋಗಬೇಕು, ಇದೆರಡು ಬೆಂಗಳೂರು ಹೋಗಬೇಕು. ಇನ್ನೂ ಒಂದಿಷ್ಟು ಬೆಂಗಳೂರದ್ದು ಒಂದು ತಮಿಳ್ನಾಡು ಆರ್ಡ್ರ್ ಐತಿ, ಒಂದು ಸೊಲ್ಲಾಪುರ ಐತಿ. ಸೊ ಅದನ್ನು ನಂತರದಲ್ಲಿ ಪ್ಯಾಕ್ ಮಾಡ್ತೀನಿ. ಅದಕ್ಕೆ ನಿಪ್ಪಟ್ಟು ಮತ್ತು ಚಕ್ಲಿ ಶಾರ್ಟೇಜ್ ಅದಾವೆ ಸ್ನೇಹಿತರೆ, ಉಳ್ದಿದ್ದು ರೆಡಿ ಅದಾವ ಅವ್ರು ಐಟಮ್ಸ್. ಅವೆರಡು ಮಾಡಿಬಿಟ್ರೆ ಅವು ಒಂದಿಷ್ಟು ಪ್ಯಾಕ್ ಮಾಡೋಣ ಅಂತ ಮೊದಲು ಇವಿಷ್ಟು ಪ್ಯಾಕ್ ಮಾಡಿಬಿಡ್ತೀನಿ. ಈಗ ನೋಡ್ತಾ ಇದಾರಲ್ಲ, ಅದಕ್ಕೆ ಅವ್ರದ್ದು ಲಿಸ್ಟ್ ವೈಸ್ ಎಲ್ಲನೂ ತೆಗೆದಿಟ್ಬಿಟ್ಟೀನಿ. ಅಂದ್ರೆ ನನಗೆ ಇಷ್ಟು ತೆಗೆದ್ರೆ ನನಗೆ ಉಳ್ದಂತೆ ಮತ್ತು ಏನೇನು ಮಾಡ್ಬೇಕನ್ನೋದು ನನಗೆ ಐಡಿಯಾ ಸಿಗ್ತೈತೆ ಅಂತ ಹೇಳಿ ಅದಕ್ಕೆ ಇವಿಷ್ಟು ಮೊದಲು ಪ್ಯಾಕ್ ಮುಗಿಸ್ಬಿಡೋಣ. ಸ್ನೇಹಿತರೆ ನೋಡ್ರಿ, ಅವು ಮೂರು ಇಟ್ಟಿದ್ದೆಲ್ಲ ಮೂರು ಪ್ಯಾಕ್ ಮಾಡಿದೆ. ಬಟ್ ಒಂದು ಕಸ್ಟಮರ್ದು ಏನಾತಂದ್ರೆ ಒಂದ ಬಾಕ್ಸ್ನಾಗ ಫಿಟ್ ಆಗಲಿಲ್ಲ. ಸೇಮ್ ಅಡ್ರೆಸ್ದ ಎರಡು ಬಾಕ್ಸ್ ಆಗ್ಯಾವ ಒಂದು ಕಸ್ಟಮರ್ದು, ಯಾಕಂದ್ರೆ ಅವ್ರದ್ದು ಐಟಮ್ಸ್ ಜಾಸ್ತಿ ಇತ್ತು. ಅದಕ್ಕೆ ಇನ್ನೊಬ್ಬರದು ಒಂದೊಂದು ಬಾಕ್ಸ್, ಒಟ್ಟು ಇದು ಮೂರು ಕಸ್ಟಮರ್ದು ಇದಿಷ್ಟು ರೆಡಿ ಇತ್ತಲ್ಲ, ರೆಡಿ ಮಾಡಿಬಿಟ್ಟಿನಿ. ಸೊ ಇದಿಷ್ಟು ಮಾಡಿಕೊಂಡು ನಾನು ಮತ್ತು ಚಕ್ಲಿ ನಿಪ್ಪಟ್ಟು ಮಾಡಿ ಇನ್ನೊಂದೆರಡು ಕೊರಿಯರ್ ಪ್ಯಾಕ್ ಮಾಡಿ ಈವ್ನಿಂಗ್ ಸೆಂಡ್ ಮಾಡಿದೆ. ಅದನ್ನೆಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ, because time ನನಗೆ ಭಾಳ ಶಾರ್ಟೇಜ್ ಐತಿ. ಹೀಗಾಗಿ ಮತ್ತು ಈ ಒಂದು ಬ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೇನ ಸಪೋರ್ಟ್ ಮಾಡಿರಿ. ಮತ್ತು ಇನ್ನೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು. Thank you so much.